ನಮಸ್ಕಾರ, ನಾನು ಮಹೇಶ್ ಅಂತ ಅಡಿಗಾಸ್ ಯಾತ್ರದಿಂದ ಮ್ಯಾನೇಜರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾನು ನಿಮಗೆ ಮಾನಸ ಸರೋವರ, ಕೈಲಾಸ ಮಾನಸ ಸರೋವರ ಯಾತ್ರೆ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಈ ಕೈಲಾಸ ಮಾನಸ ಸರೋವರ ಯಾತ್ರೆ ತುಂಬ ಅದ್ಭುತವಾದ ಯಾತ್ರೆ, ಅದು ಹಿಂದೂಗಳಿಗೆ. ಆ ಒಂದು ಯಾತ್ರೆಯನ್ನು ನಾವು ಅಡಿಗಾಸ್ ಯಾತ್ರೆಯಿಂದ ಆಯೋಜಿಸ್ತಾ ಇದ್ದೀವಿ. ಈ 2026ನಲ್ಲಿ ನಮ್ಮ ಮೇ ನಂತರ ಮೇ ತಿಂಗಳಿಂದ ಪ್ರಾರಂಭವಾಗ್ತದೆ. ಆ ಯಾತ್ರೆ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಒಂದೊಂದು ಆಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಓಕೆ, ಇದು ನಮ್ಮದು ನಾವು ಹಮ್ಮಿಕೊಂಡಿರೋದು 10 ದಿನದ ಯಾತ್ರೆ. ಯಾಕೆಂದರೆ ಕೆಲವೊಂದು ಆಪ್ರೇಟರ್ಗಳು ನಿಮಗೆ 14 ದಿನ 15 ದಿನ ಯಾತ್ರೆಯನ್ನು ಮಾಡ್ತಾರೆ. ಆದರೆ ನಾವು ಗ್ರಾಹಕರ ಅನುಕೂಲಕ್ಕೆ ತಕ್ಕ ಹಾಗೆ, ಅಂದರೆ ಅನುಕೂಲ ಆಗಲಿ ಅಂತ ಬಹಳ ಕಡಿಮೆ ಅವಧಿಯಲ್ಲಿ ಈ ಮಾನಸ ಸರೋವರ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ತುಂಬ ಶಾರ್ಟಾಗಿ ಸೇಫಾಗಿ ಹೋಗಿ ಬರುವಂಥ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಭಾರತದಿಂದ ಹೋಗಬೇಕಾದ್ರೆ ಸ್ವಲ್ಪ ದೂರ ಅನಿಸೋದಿಲ್ಲ, 50 ಕಿಲೋಮೀಟರ್ ಅದೇ ನಮ್ಮ ಗಡಿ ಭಾಗದಿಂದ. ಆದರೆ ನಮ್ಮ ಪಕ್ಕದಲ್ಲಿರುವಂಥ ಟಿಬೆಟ್ ಮತ್ತು ಚೈನಾ ಬಾರ್ಡರ್ ನಾವು ಕ್ರಾಸ್ ಮಾಡಿ ಹೋಗಬೇಕು. ಇದಕ್ಕೆ ವಿಶೇಷವಾದ ಪ್ಯಾಕೇಜ್ ನಾವು ಹೇಗೆ ಹಮ್ಮಿಕೊಂಡಿದ್ದೀವಿ ಅಂದರೆ, ನಾವು ಕಡಿಮೆ ಅವಧಿಯಲ್ಲಿ ಹೆಲಿಕಾಪ್ಟರ್ ಮುಖಾಂತರ ನಾವು ಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ಅದು ಸುಲಭವಾಗಿ ಹೋಗುವಂಥ ರೀತಿ ಯಾವ ಥರ ಅನ್ನೋದು ಪ್ರಮುಖವಾಗುತ್ತೆ. ಬೈ ರೋಡ್ನಲ್ಲಿ ಹೋದರೆ ಬಹಳಷ್ಟು ದಿನಗಳು ಹಿಡಿಯುತ್ತೆ. ಅದು ಗುಡ್ಡಗಾಡು ಪ್ರದೇಶಗಳಾದ್ರಿಂದ ಸಾಕಷ್ಟು ಅಂದರೆ ಪ್ರಾಕೃತಿಕ ಅವಘಡಗಳನ್ನ ಎದುರಿಸಬೇಕಾಗುತ್ತೆ. ಅಂದರೆ ಲ್ಯಾಂಡ್ ಸ್ಲೈಡ್ ಆಗ್ಬೋದು, ಇನ್ನಿತರ ಸನ್ನಿವೇಶಗಳನ್ನ ನಾವು ಎದುರಿಸಬೇಕಾದಾಗ ನಿಮಗೆ ಭಾಳಷ್ಟು ದಿನಗಳು ಹಿಡಿಯುತ್ತೆ, ಅದು ಕಷ್ಟಕರ. ಹಾಗಾಗಿ ನಾವು ಅಡಿಗಾಸ್ ಯಾತ್ರೆಯಿಂದ ಸುಲಭ ರೀತಿಯಲ್ಲಿ ಕೈಲಾಸ ಮಾನಸರೋವರ ಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಅದು ನಾವು ಹೆಲಿಕಾಪ್ಟರ್ ಮುಖಾಂತರ, ನಾವು ಬೆಂಗಳೂರಿಂದ ಲಕ್ನೋವರೆಗೆ ಫ್ಲೈಟ್ ಮುಖಾಂತರ ನಾವು ಪ್ರಯಾಣ ಬೆಳೆಸ್ತೀವಿ. ಲಕ್ನೋವಿಂದ ನೇಪಾಳ್ಗಂಜಿಗೆ ಒಂದು ಸಾಧಾರಣ 180 ಕಿಲೋಮೀಟ್ರ್ ಬೈ ರೋಡಲ್ಲಿ ಹೋಗ್ತೀವಿ. ಸೊ ಅಲ್ಲಿಂದ ನಾವು ಮತ್ತೆ ನೇಪಾಳ್ಗಂಜಿಂದ ಸಿಮಿಕೋಟ್ ಅಂತ ನಿಮಗೆ ನಾನು ಅದರ ಮ್ಯಾಪ್ ಮುಖಾಂತರ ತೋರಿಸ್ತೀನಿ. ಸಿಮಿಕೋಟ್ವರೆಗೆ ನಾವು ಮತ್ತೆ ಫ್ಲೈಟ್ನಲ್ಲಿ ನಾವು ಪ್ರಯಾಣ ಬೆಳೆಸ್ತೀವಿ. ಹೀಗೆ ಮತ್ತೆ ಸಿಮಿಕೋಟಿಂದ ನಿಮಗೆ ಹಿಲ್ಸಾ ಅಂತ, ಇದು ಟಿಬೆಟ್ ಮತ್ತು ಚೈನಾ ಬಾರ್ಡರು, ಅಲ್ಲಿಗೆ ಹೆಲಿಕಾಪ್ಟರ್ ಮುಖಾಂತರ ಹೋಗ್ತೀವಿ. ಇದು ಬಹಳಷ್ಟು ಕಡಿಮೆ ಸಮಯದಲ್ಲಿ ನಾವು ಆ ಪ್ರದೇಶವನ್ನು ಮುಟ್ತೀವಿ. ಅಂದರೆ ನಿಮಗೆ ನೇಪಾಳ್ಗಂಜಿಂದ ಸೆಮಿಕೋಟಿಗೆ ಹೋಗಲಿಕ್ಕೆ ಫ್ಲೈಟ್ನಲ್ಲಿ ಸಾಧಾರಣ 50 ನಿಮಿಷ ಅಷ್ಟೇ ಕಾಲಾವಕಾಶ ತಗೊಳ್ಳುತ್ತೆ. ಮತ್ತು ನಿಮಗೆ ಸೆಮಿಕೋಟಿಂದ ಹಿಲ್ಸಾಗಿ ಟ್ರಾವೆಲ್ ಮಾಡಲಿಕ್ಕೆ ಬೈ ಹೆಲಿಕಾಪ್ಟ್ರಲ್ಲಿ ನಾವು ಟ್ರಾವೆಲ್ ಮಾಡೋದ್ರಿಂದ ಸಾಧಾರಣ 30 ನಿಮಿಷ ನಮಗೆ ತಗೊಳ್ಳುತ್ತೆ. ಅಂದರೆ ಒಂದೇ ದಿನದಲ್ಲಿ ನಾವು ಆ ಬಾರ್ಡ್ರನ್ನ ನಾವು ತಲುಪ್ತೀವಿ. ಅಲ್ಲಿ ಹೋಗಿ ನಾವು ಮೊದಲನೇ ದಿನ ನಾವು ನೇಪಾಳ್ಗಂಜಲ್ಲಿ ಹಾಲ್ಟ್ ಹಾಕ್ತೀವಿ. ಲಕ್ನೋಯಿಂದ ನಾವು ಏನು ಬೈ ರೋಡ್ ಹೋಗ್ತೀವಿ ಅಲ್ಲಿ. ಎರಡನೇ ದಿನ ನಿಮಗೆ ಫ್ಲೈಟ್ ಇರುತ್ತೆ ಫ್ರಮ್ ನೇಪಾಳ್ಗಂಜಿಂದ ಸೆಮಿಕೋಟಿಗೆ. ಸೆಮಿಕೋಟಿಂದ ಮತ್ತೆ ಹಿಲ್ಸಾಗೆ ಹೆಲಿಕಾಪ್ಟರ್ ಅಲ್ಲಿ ಟ್ರಾವೆಲ್ ಮಾಡಿದ ನಂತರ ನಾವು ಹಿಲ್ಸಾದಿಂದ ಬಾರ್ಡ್ರಲ್ಲಿ ಪುರಾಂಗ್ ಅನ್ನೋ ಒಂದು ಸಿಟಿನಲ್ಲಿ ನಾವು ಎರಡನೇ ರಾತ್ರಿ ಅಲ್ಲಿ ಹಾಲ್ಟ್ ಹಾಕ್ತೀವಿ. ಇಲ್ಲಿ ಅಡಿಷ್ನಲಿ ಒನ್ ಡೇ ಎಕ್ಸ್ಟ್ರಾ ಸಹ ಹಾಲ್ಟ್ ಹಾಕ್ತೀವಿ. ಕಾರಣ ಅಲ್ಲಿನ ವಾಯುಗುಣ ಅಂದರೆ ಹವಾಮಾನಕ್ಕೆ ಹೊಂದ್ಕೋಬೇಕು ನಮ್ಮ ಬಾಡಿ ಅನ್ನೋದಕ್ಕೆ, ನಮ್ಮ ಪ್ರವಾಸಿಗರ ಅನುಕೂಲ ಆಗುವಂತೆ ನಾವು ಅಲ್ಲೊಂದು ಅಕಾಮಿಡೇಷನ್ ಮಾಡಿರ್ತೀವಿ. ಅಲ್ಲಿ ನಾವು ಎರಡನೇ ರಾತ್ರಿ ಹಾಲ್ಟ್ ಹಾಕ್ತೀವಿ. ನಂತರ ನಿಮಗೆ ಮೂರನೇ ದಿನದ ಪ್ರಯಾಣ ನಾವು ಪುರಾಂಗಿಂದ ಮಾನಸ ಸರೋವರ ಹೋಗ್ತೀವಿ. ನಮ್ಮ ಪವಿತ್ರ ಸರೋವರ ಸಹ ಒಂದು ಈ ಪಂಚ ಸರೋವರಗಳಲ್ಲಿ. ಇದು ಕೈಲಾಸ ಪರ್ವತದ ಮುಂಭಾಗದಲ್ಲಿ ಅಂದರೆ ದಕ್ಷಿಣ ಭಾಗದಲ್ಲಿ ಇರುವಂಥದ್ದು. ಇದನ್ನು ಅತಿ ಎತ್ತರದ ಸಿಹಿ ನೀರಿನ ಸರೋವರ ಅಂತ ನಾವು ಕರಿತೀವಿ. ಸೊ ಹಾಗಾಗಿ ನಾವು ಅಲ್ಲಿ ಸಹ ಒಂದು ರಾತ್ರಿ ತಂಗ್ತೀವಿ, ನೈಟ್ ಹಾಲ್ಟ್ ಮಾಡ್ತೀವಿ. ಅಲ್ಲಿಂದ ನಾವು ದಾರ್ಚೆನ್ ಅಂತ ಬರುತ್ತೆ, ಸೊ ಅಲ್ಲಿ ಹೋಗಿ ಹಾಲ್ಟ್ ಹಾಕ್ತೀವಿ. ಇದು 3 ದಿನದಲ್ಲಿ ನಾವು ಆಲ್ಮೋಸ್ಟು ಕೈಲಾಸ ಪರ್ವತದ ಒಂದು ಹತ್ತಿರ ನಾವು ಹೋಗಿ ಹಾಲ್ಟ್ ಹಾಕ್ತೀವಿ. ಓಕೆ, ನಿಮಗೆ ಕೈಲಾಸ ಮಾನಸ ಸರೋವರ ಯಾತ್ರೆ ಬಗ್ಗೆ ಹೇಳಿದೆ. ಅದನ್ನು ನಿಮ್ಮ ಮ್ಯಾಪ್ ಮುಖಾಂತರ ನಮ್ಮ ಪ್ರತಿದಿನದ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವು ಇಲ್ಲಿ ನೀವು ಮ್ಯಾಪ್ ನೋಡಿದಾಗ ಗೊತ್ತಾಗ್ಬೋದು, ಬೇರೆ ಬೇರೆ ಟೂರ್ನವರು ಏನು ಬೈ ರೋಡಲ್ಲಿ ಹೋಗುವಾಗ ಭಾಳಷ್ಟು ದಿನಗಳು ತಗೊಳ್ಳುತ್ತೆ. ನಾವು ಶಾರ್ಟೆಸ್ಟ್ ಆ್ಯಂಡ್ ಸೇಫೆಸ್ಟ್ ಪ್ಯಾಕೇಜ್ನ ನಾವು ಇಟ್ಕೊಳ್ತೀವಿ ಅಂತ ಹೇಳಿದ್ವಿ. ಹೇಗೆ ಅಂದರೆ ನೀವು ಇಲ್ಲಿ ನೋಡ್ಬೋದು, ನಾವು ಬೆಂಗಳೂರು ಟು ಲಕ್ನೋಗೆ ಫ್ಲೈಟ್ ಮಾಡ್ತೇವೆ. ಈ ಫ್ಲೈಟ್ಗೆ ಡೈರೆಕ್ಟ್ ಇಲ್ಲಿ ಹೋಗೋದ್ರಿಂದ ನಮಗೆ ಲಕ್ನೋಯಿಂದ ನೇಪಾಳ್ಗಂಜ್ಗೆ ಕೇವಲ 190 ಕಿಲೋಮೀಟ್ರ್ ನಾವು ಬೈ ರೋಡ್ ಜರ್ನಿ ಮಾಡ್ತೀವಿ. ಅಲ್ಲಾಗಿ ನಾವು ಮೊದಲನೇ ದಿನ ಹಾಲ್ಟ್ ಆಗ್ತೀವಿ. ಎರಡನೇ ದಿನ ನಾವು ನೇಪಾಳ್ಗಂಜಿಂದ ಸೆಮಿಕೋಟಿಗೆ ಮತ್ತು ಫ್ಲೈಟಲ್ಲಿ ಹೋಗ್ತೀವಿ. ಸೆಮಿಕೋಟಿಗೆ ಅರೌಂಡ್ 50 ಮಿನಿಟ್ಸ್ ಜರ್ನಿ ಇರುತ್ತೆ ಬೈ ಫ್ಲೈಟ್ಸಲ್ಲಿ. ಅಲ್ಲಿಂದ ಮತ್ತೆ ನಿಮಗೆ ಅಪ್ರಾಕ್ಸಿಮೇಟ್ಲಿ 30 ಮಿನಿಟ್ಸ್ ಜರ್ನಿ ಮತ್ತು ನಿಮಗೆ ಹೆಲಿಕಾಪ್ಟ್ರಲ್ಲಿ ಹಿಲ್ಸಾ ಅನ್ನೋ ಜಾಗಕ್ಕೆ ಹೋಗ್ತೀವಿ. ಅಂದರೆ ಇದು ನಮ್ಮ ಟಿಬೆಟ್ ಮತ್ತು ನೇಪಾಳ್ ಬಾರ್ಡರು. ಸೊ ನಾವು ಅಲ್ಲಿಗೆ ರೀಚ್ ಆಗ್ತೀವಿ. ಅಲ್ಲಿಂದ ನಮಗೆ ಪುರಾಂಗ್ ಅಂತ ಒಂದು 30 ಕಿಲೋಮೀಟ್ರು, ಅಲ್ಲಿ ಎರಡನೇ ರಾತ್ರಿ ನಾವು ಹಾಲ್ಟ್ ಆಗ್ತೀವಿ. ನಂತರ ಎರಡನೇ ರಾತ್ರಿಯಲ್ಲಿ ಹಾಲ್ಟ್ ಆದರೆ ನಾವು ನಮ್ಮ ದೇಹ ಎಲ್ಲ ಒಗ್ಗಿಕೊಳ್ಳಿಕ್ಕೆ ಆ ವಾತಾವರಣಕ್ಕೆ ಅನ್ನೋ ಕಾರಣಕ್ಕೆ ಅಡಿಷ್ನಲ್ ಥರ್ಡ್ ನೈಟ್ ಹಾಲ್ಸು ನಾವು ಅಲ್ಲಿ ಪುರಾಂಗಲ್ಲೇ ಹಾಲ್ಟ್ ಆಗ್ತೀವಿ. 3 ರಾತ್ರಿ ನಾವು ಕಳೆದ ನಂತರ ನಾಲ್ಕನೇ ದಿನಕ್ಕೆ ನಾವು ಮಾನಸ ಸರೋವರ ಯಾತ್ರೆ ಅಂದರೆ ಮಾನಸ ಸರೋವರವನ್ನು ನಾವು ನೋಡಿಕೊಂಡು ದಾರ್ಚಿನ್ ಅನ್ನೋ ಜಾಗಕ್ಕೆ ನಾವು ರೀಚ್ ಆಗ್ತೀವಿ. ದಾರ್ಚಿನ್ನಲ್ಲಿ ನಾವು ಕೈಲಾಸ ಪರ್ವತವನ್ನು ಪರಿಕ್ರಮ ಮಾಡಲಿಕ್ಕೆ ಇದು ಸೆಂಟರ್ ಪಾಯಿಂಟ್ ನಾವು ಇದು ಮಾಡ್ಕೊಳ್ತೀವಿ. ಇಲ್ಲಿಂದ ಸ್ಟಾರ್ಟ್ ಆದರೆ ಪರಿಕ್ರಮ ಮುಗಿಸಿ ನಾವು ವಾಪಸ್ಸು ಇಲ್ಲಿಗೆ ಬಂದು ಎಂಡ್ ಮಾಡ್ತೀವಿ. ಇನ್ನು ನಾಲ್ಕನೇ ದಿನ ನಾವು ಇಲ್ಲಿಂದ ಪರಿಕ್ರಮವನ್ನು 3 ದಿನದವರೆಗೆ ನಾವು ಪರಿಕ್ರಮವನ್ನು ಪೂರ್ಣ ಮಾಡ್ತೀವಿ. ಸೊ ಮೊದಲನೇ ದಿನ ನಾವು ಪರಿಕ್ರಮದಲ್ಲಿ ಇಲ್ಲಿಂದ ನಾವು ಯಮದ್ವಾರದವರೆಗೆ ಬೈ ರಸ್ತೆಯಲ್ಲಿ, ಬೈ ವೆಹಿಕಲಲ್ಲಿ ಹೋಗ್ತೀವಿ. ಅಲ್ಲಿಂದ ನಿಮಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಈ ಯಮದ್ವಾರದಿಂದ ಧೇರಾಪುಕ್ ಅನ್ನೋದು ಇಲ್ಲಿವರೆಗೆ ನಾವು 12 ಕಿಲೋಮೀಟ್ರು ನಾವು ನಡಿಬೇಕಾಗುತ್ತೆ ಮೊದಲನೇ ದಿನದ ಪರಿಕ್ರಮದಲ್ಲಿ. ಈ ಮೊದಲನೇ ಪರಿಕ್ರಮ ಮುಗಿಸಿ ಇಲ್ಲೊಂದು ನೈಟ್ ಹಾಲ್ಟ್ ಹಾಕ್ತೀವಿ. ಇಲ್ಲಿ ನಿಮಗೆ ವಾಸ್ತವ್ಯಕ್ಕೆ ಅರೇಂಜ್ಮೆಂಟ್ ಆಗಿರುತ್ತೆ. ಈ ಧೇರಾಪುಕ್ಕಿಂದ ಎರಡನೇ ದಿನ ಪರಿಕ್ರಮ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಯಾಕೆ ಅಂದರೆ ಸಣ್ಣ ಸಣ್ಣ ಗುಡ್ಡ ಪ್ರದೇಶಗಳನ್ನು ನಾವು ಹತ್ತಿ ಇಳಿದು ಹೋಗಬೇಕಾಗುತ್ತೆ. ಈ ಧೇರಾಪುಕ್ಕಿಂದ ಜುತ್ತುಲ್ಪುಕ್ವರೆಗೆ ಸಾಧಾರಣ ಒಂದು 18-19 ಕಿಲೋಮೀಟ್ರ್ ನಾವು ಪರಿಕ್ರಮದಲ್ಲಿ ನಡಿಬೇಕಾಗುತ್ತೆ ಎರಡನೇ ದಿವಸ ನಾವು ಟ್ರೆಕ್ಕಿಂಗ್ನಲ್ಲಿ. ಮೂರನೇ ದಿವಸ ನಮಗೆ 8ರಿಂದ 10 ಕಿಲೋಮೀಟ್ರು ದಾರ್ಚಿನ ಮತ್ತೆ ನಾವು ತಲುಪ್ತೀವಿ. ಈ 3 ದಿನದಲ್ಲಿ ನಾವು ಪರಿಕ್ರಮವನ್ನು ಮುಗಿಸ್ತೀವಿ, ಅದು ಕೈಲಾಸ ಪರ್ವತವನ್ನು. ಹಾಗೆ ನೀವು ಇಲ್ಲಿ ನೋಡಿದ ಆಗಲೇ ಹೇಳಿದಾಗ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಮಾನಸ ಸರೋವರ ಯಾತ್ರೆ. ಇದು ವಿಶ್ವದ ಅತ್ಯಂತ ಎತ್ತರದ ಸಿಹಿ ನೀರಿನ ಸರೋವರ ಅಂತ ಹೇಳಿದೆ. ಅದರ ಪಕ್ಕದಲ್ಲಿರುವಂಥ ರಾಕ್ಷಸತಾಲ್ ಅಂತ ಹೇಳಿದೆ. ಇದು ಸಿಹಿ ನೀರಿನ ಸರೋವರ ಆದರೆ ಇದು ಉಪ್ಪಿನ ಸರೋವರ. ಇದು ಎರಡು ಅಕ್ಕಪಕ್ಕದಲ್ಲಿ ಇದ್ರೂ ತುಂಬ ಡಿಫ್ರೆನ್ಸ್ ಇದೆ. ಹಾಗಾಗಿ ನಮ್ಮ ಮಾನಸ ಸರೋವರವನ್ನು ಪವಿತ್ರ ತೀರ್ಥ ಕ್ಷೇತ್ರಗಳಲ್ಲಿ ಒಂದು ಅಂತ ನಾವು ಪರಿಗಣಿಸ್ತೀವಿ. ಹೀಗೆ ನಾವು ಭಾಳ ಸುಲಭವಾಗಿ ರೀಚ್ ಆಗೋದ್ರಿಂದ ಪ್ರಯಾಣಿಕರಿಗೆ ಕಡಿಮೆ ಕಾಲಾವಕಾಶದಲ್ಲಿ ಕೈಲಾಸ ಪರ್ವತದ ಹತ್ತಿರಕ್ಕೆ ನಾವು ಹೋಗುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನು ನಾವು ಕೈಲಾಸ ಪರ್ವತದಿಂದ ಹೋಗಬೇಕಾದ್ರೆ ಇಲ್ಲಿ ಹೆಚ್ಚಿನ ಜನ ಪರಿಕ್ರಮ ಮಾಡಬೇಕು ಅಂತ ನಮ್ಮದು ಬಹಳಷ್ಟು ಯಾತ್ರಿಗಳು ಆಕಾಂಕ್ಷೆಯಾಗಿರುತ್ತೆ. ಒಮ್ಮೆ ಆದರೂ ಕೈಲಾಸ ಪರ್ವತನ ನೋಡಬೇಕು ಮತ್ತು ಪರಿಕ್ರಮ ಮಾಡಬೇಕು ಅನ್ನೋದು ಬಹಳಷ್ಟು ಜನರ ಆಕಾಂಕ್ಷೆಯಾಗಿರುತ್ತೆ. ಹಾಗಾಗಿ ಆ ಪರಿಕ್ರಮ ಮಾಡಲಿಕ್ಕೆ ನಾವು 3 ದಿನಗಳ ಕಾಲಾವಕಾಶ ಕೊಡ್ತೀವಿ. ಈ ದಾರ್ಚಿನ್ ಅನ್ನೋ ಒಂದು ಸಿಟಿನಲ್ಲಿ ನಾವು ಹೋಗಿ ಹಾಲ್ಟ್ ಆದಾಗ ಯಾರು ಪರಿಕ್ರಮ ಮಾಡಲಿಕ್ಕೆ ಆಸೆ ಪಡ್ತಾರೋ ಅವರಿಗೆ ಮೊದಲನೇ ದಿನ ಅಲ್ಲಿಂದ ಸಾಧಾರಣ ಒಂದು 10 ಕಿಲೋಮೀಟರ್ ಆಗುತ್ತೆ ಯಮದ್ವಾರ ಅಂತ. ಸಿಗ್ನಫೆಟಿಕಾಗಿ ಅಲ್ಲೊಂದು ನಾವು ಯಮದ್ವಾರ ಅನ್ನೋದು ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗಿ ನಾವು ಅಲ್ಲಿಂದ ನಮ್ಮ ನಡಿಗೆ ಮುಖಾಂತರ ಅಂದರೆ ಪರಿಕ್ರಮವನ್ನು ಯಾತ್ರಿಗಳು ಸ್ಟಾರ್ಟ್ ಮಾಡ್ತಾರೆ. ಸೊ 10 ಕಿಲೋಮೀಟ್ರ್ ನಮಗೆ ನಮ್ಮ ರಸ್ತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ವೆಹಿಕಲ್ನಲ್ಲಿ. ಅಲ್ಲಿ ನಮ್ಮ ವೆಹಿಕಲ್ಲು ಕೋಚ್ ಮುಖಾಂತರ ಕರ್ಕೊಂಡು ಹೋಗ್ತಾರೆ. ಆ ಯಮದ್ವಾರದಿಂದ ನಿಮಗೆ ಧೇರಾಪುಕ್ ಅನ್ನೋ ಜಾಗಕ್ಕೆ ನಾವು 12 ಕಿಲೋಮೀಟ್ರು ಮೊದಲ ದಿನದ ಪರಿಕ್ರಮ ಆಗುತ್ತೆ. ಮೊದಲ ದಿನ ಪರಿಕ್ರಮ ಹೇಗಾಗುತ್ತೆ ಅಂದರೆ 2 ಬೆಟ್ಟಗಳ ಮಧ್ಯೆ ವ್ಯಾಲಿನಲ್ಲಿ ಸಾಧಾರಣ ನಡಿಗೆ ಇರುತ್ತೆ. ಹಾಗಾಗಿ ಸುಲಭ ರಸ್ತೆ ಥರನೇ ನಾವು ಆ 12 ದಿನದ ಪರಿಕ್ರಮವನ್ನು ಮಾಡ್ಬೋದು. ಪರಿಕ್ರಮದಲ್ಲಿ ಮೊದಲನೇ ದಿನದಲ್ಲಿ 12 ಕಿಲೋಮೀಟ್ರ್ ನಾವು ಪರಿಕ್ರಮ ಮಾಡ್ಬೋದು. ಸೊ ಧೇರಾಪುಕ್ ಅನ್ನೋದ್ರಲ್ಲಿ ನಾವು ಹಾಲ್ಟ್ ಆಗ್ತೀವಿ. ಅಲ್ಲಿಂದ ಎರಡನೇ ದಿನದ ಪರಿಕ್ರಮ ಧೆರಾಪುಕ್ಕಿಂದ ಅಲ್ಲಿಂದ ನಾವು ಜುತುಲ್ಪುಕ್ಕ ಅನ್ನೋದು ನಡೆಯುತ್ತೆ. ಅದು ಸಾಧಾರಣ ಸುಮಾರು 18ರಿಂದ 19 ಕಿಲೋಮೀಟ್ರ್ ನಿಮಗೆ ಪರಿಕ್ರಮದ ನಡಿಗೆ ಇರುತ್ತೆ. ಅಲ್ಲಿ ಸಹ ನಾವು ಜುತುಲ್ಪುಕ್ ಅನ್ನೋದರಲ್ಲಿ ಹಾಲ್ಟ್ ಹಾಕ್ತೀವಿ. ಸೊ ಮೂರನೇ ದಿನ ಜುತುಲ್ಪುಕ್ಕಿಂದ ಮತ್ತೆ ನಾವು ದಾರ್ಚಿನ್ ಅನ್ನೋದಕ್ಕೆ ಸಾಧಾರಣ 8ರಿಂದ 10 ಕಿಲೋಮೀಟರ್ದಾಗುತ್ತೆ. ಅಲ್ಲಿ ನಾವು ಬಂದು ಹಾಲ್ಟ್ ಹಾಕ್ತೀವಿ. ಹೀಗೆ ನಾವು 3 ದಿನದಲ್ಲಿ ಕೈಲಾಸ ಪರ್ವತವನ್ನು ಪರಿಕ್ರಮ ರೀತಿಯಿಂದ ನಾವು ಮುಗಿಸ್ತೀವಿ. ಆ ನಂತರ ನಾವು ಸೇಮ್ ಯಥಾಸ್ಥಿತಿ ನಾವು ದಾರ್ಚಿನಿಂದ ವಾಪಸ್ಸು ನಾವು ಪುರಾಂಗ್, ಹಿಲ್ಸಾ, ಹಿಲ್ಸಾದಿಂದ ಹೆಲಿಕಾಪ್ಟರು ಮತ್ತು ಸೆಮಿಕೋಟಿಂದ ಫ್ಲೈಟು, ಹೀಗೆ ನಾವು ಮತ್ತೆ ವಾಪಸ್ಸು ನಾವು ನೇಪಾಳ್ಗಂಜಿಗೆ ಬಂದು ನೇಪಾಳ್ಗಂಜಿಂದ ನಾವು ಲಕ್ನೋ ಬಂದು ಲಕ್ನೋ ಮುಖಾಂತರ ನಾವು ಬೆಂಗಳೂರಿಗೆ ಪ್ರಯಾಣ ವಿಮಾನದಲ್ಲಿ ಬಳಸ್ತೀವಿ. ನಾವು ಈ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಹಮ್ಮಿಕೋಬೇಕಾದ್ರೆ ಮೊದಲು ನಾವು ಪಾಸ್ಪೋರ್ಟ್ ಇರಬೇಕಾಗುತ್ತೆ. ಅಂದರೆ ಇದಕ್ಕೊಂದು ಏಜ್ ಲಿಮಿಟ್ ಇದೆ. 18 ವರ್ಷದಿಂದ 70 ವರ್ಷದವರೆಗೆ ವಯೋಮಾನದವರು ಈ ಪ್ರವಾಸವನ್ನು ಕೈಗೊಳ್ಬೋದು. ಅದಕ್ಕೆ ಪಾಸ್ಪೋರ್ಟ್, ಇಂಡಿಯನ್ ಪಾಸ್ಪೋರ್ಟ್ ವ್ಯಾಲಿಡ್ ಇರಬೇಕು. ಸೊ 6 ಮಂತ್ಸ್ ವ್ಯಾಲಿಡ್ ಇರಬೇಕಾಗುತ್ತೆ. ನಾವು ಈ ಟಿಬೆಟ್ನ ಪರ್ಮಿಟ್ ಮತ್ತು ಚೈನಾದ ವೀಸಾ ಸಹ ನಾವು ಮಾಡಿಸ್ಕೊಡ್ತೀವಿ. ಆಗ ಅದಕ್ಕೆ ಒಂದಷ್ಟು ಕಾಲಾವಕಾಶ ತಗೊಳ್ಳೋದ್ರಿಂದ ತಾವು ಹೆಚ್ಚಿನ ಅಂದರೆ ಮೊದಲೇ ಬುಕ್ಕಿಂಗ್ ಮಾಡಬೇಕಾಗುತ್ತೆ. ಒಂದು 30 ಡೇಸ್, 32 ಡೇಸ್ ಹೀಗೆ ತೊಗೊಳ್ಳೋದ್ರಿಂದ ನೀವು ವೀಸಾ ಪ್ರೋಸೆಸ್ ನಡೆಯುತ್ತೆ. ಸೊ ವೀಸಾ ಪ್ರೋಸೆಸ್ ಮಾಡಿದ ಮೇಲೆ ನಾವೊಂದು ಈ ಯಾತ್ರೆಯ ಹೋಗುವ ಮುಂಚೆ ಹೇಗೆ ನೀವು ಅಂದರೆ ಪ್ರವಾಸಿಗರು ರೆಡಿ ಆಗಬೇಕು, ಹೇಗೆ ಪ್ಯಾಕಿಂಗ್ ಮಾಡಬೇಕು, ಏನೆಲ್ಲ ಸವಾಲುಗಳನ್ನ ಎದುರಿಸಬೇಕು ಅನ್ನೋದನ್ನು ನಾವು ಇಲ್ಲಿ ಅವರಿಗೆ ಸವಿಸ್ತಾರವಾಗಿ ನಾವು ಹೇಳಿ ಕಳಿಸ್ತೀವಿ. ಅಂದರೆ ಪ್ರೀ ಡಿಪಾರ್ಚರ್ ಅಂತ ಮಾಡ್ತೀವಿ ನಮ್ಮ ಆಫೀಸ್ನಲ್ಲೇ. ಹೋಗುವ ಮುಂಚೆ ಒಂದು ವಾರ ಮುಂಚೆ ಅವರಿಗೆ ಕರೆದು ಯಾವ್ಯಾವ ರೀತಿ ನೀವು ಅಲ್ಲಿ ಸವಾಲುಗಳು ಎದುರಿಸ್ಬೇಕು ಅನ್ನೋದನ್ನು ವಿವರವಾಗಿ ಹೇಳ್ತೀವಿ. ಅದ್ರ ಜೊತೆ ಹಾಗೆ ಪ್ರವಾಸಕ್ಕೆ ಬೇಕಾಗುವಂತಹ ಕೆಲವು ಇದನ್ನು ನಾವು ಅಂದರೆ ಅಲ್ಲಿಗೆ ಚಳಿ ಇರೋದ್ರಿಂದ ಜಾಕೆಟ್ಗಳಿರ್ಬೋದು, ಬ್ಯಾಕ್ ಪ್ಯಾಕ್ ಅಂತ ಬ್ಯಾಗ್ಗಳು, ಕ್ಯಾಪ್ಗಳು, ಈ ಥರದನ್ನು ನಾವು ನಮ್ಮ ಕಡೆಯಿಂದ ಆ ಪ್ರವಾಸಿಗರಿಗೆ ಕೊಡ್ತೇವೆ. ಇದರಿಂದ ಅವರಿಗೆ ಅಲ್ಲಿ ಹೆಚ್ಚಿನ ಚಳಿ ಆಗುವ ಅನುಭವ ಇರುತ್ತೆ. ಏಕೆಂದರೆ ಇದು 0 ಡಿಗ್ರಿಯಿಂದ ಒಂದು 30 ಡಿಗ್ರಿವರೆಗೂ ವ್ಯತ್ಯಾಸ ಆಗ್ತಾ ಇರುತ್ತೆ. ಅದು ಪ್ರೆಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಹವಾಮಾನವನ್ನು. ಹಾಗಾಗಿ ಅಲ್ಲಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ರೀತಿಯ ಬಟ್ಟೆಗಳನ್ನ ನಾವು ತೊಗೊಂಡೋಗ್ಬೇಕಾಗುತ್ತೆ. ಇದೆಲ್ಲದರ ವಿಷಯಗಳನ್ನ ನಾವು ಪ್ರವಾಸಿಗರಿಗೆ ನಾವು ಹೇಳ್ತೇವೆ. ಮಾನಸ ಸರೋವರ ಅನ್ನೋದು ಪವಿತ್ರ ಸರೋವರ ಅಂತ ನೀವು ಹೇಳಿದೆ. ಇದು ಅತ್ಯಂತ ಎತ್ತರದ ಸಿಹಿ ಸರೋವರ. ಇಲ್ಲಿ ಹೆಚ್ಚಿನ ಜನ ಆ ಪವಿತ್ರ ಜಲ ಆದ್ರಿಂದ ಅದನ್ನು ಸ್ನಾನ ಮಾಡಬೇಕು ಅಂತ ಹೆಚ್ಚಿನ ಜನ ಬಯಸ್ತಾರೆ. ಆದರೆ ಇಲ್ಲಿ ಅವರು ಡೈರೆಕ್ಟಾಗಿ ನಮ್ಗೆ ಡಿಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ಗಂಗಾ ನದಿಯಲ್ಲಿ ಡಿಪ್ ಮಾಡ್ತೀವಲ್ಲ, ಆ ಥರ ಡಿಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿನ ನಮ್ಮ ಸಹಾಯಕರಿರ್ತಾರೆ, ಅವರು ಬಕೆಟ್ ಮುಖಾಂತರ ನೀರು ತೆಗೆದುಕೊಡ್ತಾರೆ. ಅವರಲ್ಲಿ ಸ್ನಾನ ಮಾಡ್ಬೋದು ಅಥವಾ ಪ್ರೋಕ್ಷಣೆ ಮಾಡ್ಕೋಬೋದು. ಹೆಲ್ತ್ ಅಪ್ಸೆಟ್ ಆಗುತ್ತೆ ಅನ್ನೋರು ಕೇವಲ ಪ್ರೋಕ್ಷಣೆ ಮಾಡಿಕೊಂಡು ಹೊರಗೆ ಬರ್ತಾರೆ. ಹೀಗೆ ಅದಕ್ಕೆ ವ್ಯವಸ್ಥೆ ಸಹ ನಾವು ನಮ್ಮ ಕಡೆಯಿಂದ ಮಾಡಿಸಿಕೊಡ್ತೇವೆ. ಇಲ್ಲಿ ಪ್ರಮುಖವಾಗಿ ಇಷ್ಟು ದಿನದ ಟೂರ್ನಲ್ಲಿ ಅಂಥ ಜಾಗದಲ್ಲಿ ಊಟದ ವ್ಯವಸ್ಥೆ ಹೇಗಿರುತ್ತೆ ಅನ್ನೋದು ಪ್ರಯಾಣಿಕರ ಮೊದಲು ಡೌಟ್ಸ್ ಇರುತ್ತೆ. ಅದು ಹೇಗೆ ಅಂತಂದರೆ, ಮಾನಸ ಸರೋವರ, ಕೈಲಾಸ ಮಾನಸ ಸರೋವರ ಯಾತ್ರೆಯಲ್ಲಿ ಸಿಗುವಂತಹ ಕಡಿಮೆ ಸವಲತ್ತುಗಳನ್ನು ಬಳಸಿಕೊಂಡು ನಾವು ಹೆಚ್ಚಿನ ಒಂದು ಉಪಯೋಗ ಆಗುವ ಹಾಗೆ ನಾವು ಕಾರ್ಯಕ್ರಮವನ್ನು, ಅಂದರೆ ಈ ಪ್ರವಾಸವನ್ನು ಆಯೋಜಿಸ್ತೀವಿ. ಹೇಗೆ ಅಂದರೆ, ಅಲ್ಲಿ ನಮ್ಮವರೇ ಹೋಗೋದ್ರಿಂದ, ಅಂದರೆ ನಮ್ಮ ಕನ್ನಡದವರೇ, ಅದು ಸೌತ್ ಇಂಡಿಯನ್ಸ್ ಹೆಚ್ಚಿನ ಜನ ನಮ್ಮಲ್ಲೇ ಹೋಗೋದ್ರಿಂದ ಅವರಿಗೆ ಸರಿಯಾಗುವಂತಹ ಅಂದರೆ ಆಹಾರವನ್ನು ನಾವು ಇದು ಮಾಡಿಕೊಡ್ತೀವಿ. ಅಲ್ಲಿ ರೈಸ್ ಸಾಂಬಾರು ಇರ್ಬೋದು, ಕಿಚಡಿ ಇರ್ಬೋದು, ಮತ್ತು ಸೂಪ್ ರಾತ್ರಿಗೆ ಅಥವಾ ಚಳಿಗೆ ಹವಾಗುಣಕ್ಕೆ ಹೊಂದ್ಕೊಳ್ಳೋದು ಸೂಪ್ ಇರ್ಬೋದು. ಈ ಥರದ ಆಹಾರಗಳನ್ನು ನಾವು ಅಲ್ಲೇ ಪ್ರಿಪೇರ್ ಮಾಡುವಂತಹ ಶೆಫ್ಗಳು ಮಾಡಿಕೊಡ್ತಾರೆ. ಹಾಗೆ ಈ ಪರಿಕ್ರಮದ ಏನು 3 ದಿನ ಇರುತ್ತೆ, ಆ ಪರಿಕ್ರಮದಲ್ಲಿ ಉಳ್ಕೊಳ್ಳುವಂತಹದ್ದು ಹೇಗಿರುತ್ತೆ ಅಂದರೆ, ಇವರಿಗೆ ನಾವು ಗೆಸ್ಟ್ ಹೌಸ್ಗಳ ಥರದ್ದು ಮಾಡ್ತೀವಿ. ನಾನು ಆಗಲೇ ಹೇಳಿದಾಗೆ ತುಂಬ ಕಡಿಮೆ ಸವಲತ್ತುಗಳಿರುವಂತಹ ಟೂರ್ ಇದು. ಇಲ್ಲಿ ಸಿಟಿ ಅಲ್ಲ, ಅಲ್ಲಿ ಹವಾಗುಣಕ್ಕೆ ತಕ್ಕಂಥ ಬೇರೆ ಬೇರೆ ಏನು ಸಿಗೋದಿಲ್ಲ. ಕೆಲವೊಂದು ಟೆಂಟ್ಗಳಲ್ಲಿ ವಾಸ್ತವ್ಯ ಮಾಡ್ತಾರೆ. ಆದರೆ ನಾವು ಪ್ರವಾಸಿಗರ ಅನುಕೂಲ ಆಗಲಿ ಅಂತ ನಾವು ಆದಷ್ಟು ಈ ಮಡ್ ಹೌಸ್ಗಳು ಅಥವಾ ಗೆಸ್ಟ್ ಹೌಸ್ಗಳಲ್ಲಿ ನಾವು ರಾತ್ರಿ ವಾಸ್ತವ್ಯ ಮಾಡ್ತೇವೆ. ಅಲ್ಲೇ ನಮ್ಮ ಏನು ಶರ್ಫಗಳು ಬಂದಿರ್ತಾರೆ, ಅವರಿಗೆ ಆಹಾರವನ್ನು ಅಲ್ಲೇ ತಯಾರು ಮಾಡಿ ಕೊಡ್ತಾರೆ. ಶುಚಿಯಾದ, ರುಚಿಯಾದ ಹಾಗೂ ತುಂಬ ಆ ಹವಾಗುಣಕ್ಕೆ ಹೊಂದಿಕೊಳ್ಳುವಂಥ ಆಹಾರವನ್ನೇ ಕೊಡೋದ್ರಿಂದ ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಸಮಯ ಇದಕ್ಕೆ ಅದು ಸೌತ್ ಇಂಡಿಯನ್ಸ್ಗೆ ಮೇ ಎಂಡಿಂದ, ಅಂದರೆ ಕೆಲವರು ಮೇಯಿಂದ ಫಸ್ಟ್ ವೀಕಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆದರೆ ನಮ್ಮ ಸೌತ್ ಇಂಡಿಯನ್ಸ್ಗೆ ಮೇ ಎಂಡಿಂದ ಸ್ಟಾರ್ಟ್ ಆಗೋದು ಒಳ್ಳೆಯದು, ಏಕೆಂದರೆ ಹವಾಮಾನ ಸರಿಯಾಗಿ ಹೊಂದಿಕೊಳ್ಳುತ್ತೆ ಅನ್ನೋ ಕಾರಣದಿಂದ. ಸೊ ಮೇ ಎಂಡಿಂದ ಸೆಪ್ಟೆಂಬರ್ವರೆಗೆ ಒಳ್ಳೆಯ ಸಮಯ. ಆ ಸಮಯದಲ್ಲಿ ನಾವು ಈಗ ಆಲ್ರೆಡಿ ನಮ್ಮ ವೆಬ್ಸೈಟ್ ಮುಖಾಂತರ ಎಲ್ಲ ಡೇಟ್ನ ನಾವು ಅನೌನ್ಸ್ ಮಾಡಿದ್ದೇವೆ. ಮೇ 27ಕ್ಕೆ ಮೊದಲ ಗ್ರೂಪ್ ಪ್ರಾರಂಭ ಆಗ್ತಾಯಿದೆ. ಆದಷ್ಟು ಬೇಗ ಬುಕ್ಕಿಂಗ್ ರನ್ ಆಗ್ತಾಯಿದೆ. ಈಗ ಪ್ರವಾಸಿಗರು ಆಸಕ್ತರು ಈ ಪ್ರವಾಸವನ್ನು ಕೈಗೊಳ್ಳಬೇಕಾದ್ರೆ ಅಡಿಗಾಸ್ ಯಾತ್ರೆ ವೆಬ್ಸೈಟ್ ಮುಖಾಂತರ ಮಾಡ್ಬೋದು, ಅಥವಾ ಅಲ್ಲಿ ವೆಬ್ಸೈಟ್ ನಮ್ಮದು 94494 ನಂಬರ್ ಇದೆ, ಅದಕ್ಕೆ ಮಾಡ್ಬೋದು, ಅಥವಾ 70222 59008 ಅಂತ ಕಾಂಟ್ಯಾಕ್ಟ್ ಮಾಡ್ಬೋದು. ಅದರಲ್ಲಿ ನಿಮಗೆ ಇನ್ನು ಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಸೊ ಅದು ನೀವು ಹೇಗೆ ಬುಕ್ಕಿಂಗ್ ಮಾಡಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ, ಎಲ್ಲ ಡೀಟೇಲ್ಸ್ನ ಅದರ ಮುಖಾಂತರ ನಿಮಗೆ ತಲುಪಿಸ್ತಾರೆ. ಹಾಗೆ ಈ ಪ್ರವಾಸವನ್ನು ಕೈಗೊಂಡವರಿಗೆ ಸರ್ಕಾರದಿಂದ ಸಹ ಸಬ್ಸಿಡಿ ಮುಖಾಂತರ ಕೊಡ್ತಾರೆ. ಸೊ ನಾವು ಮಾನ್ಯತೆ ಪಡೆದಿರುವಂತಹ ಇದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ಗಳಲ್ಲಿ ನಮ್ಮ ಅಡಿಗಾಸ್ ಯಾತ್ರದಲ್ಲಿ ಪ್ರವಾಸ ಮಾಡಿದ್ರೆ ಅವರ ಸಬ್ಸಿಡಿ ಸಹ ಅವರು ಧಾರ್ಮಿಕ ದತ್ತಿ ಇಲಾಖೆ ಮುಖಾಂತರ ಅವರು ಅರ್ಜಿ ಹಾಕಿ ತಗೋಬೋದು. ಇದಕ್ಕೆ 30,000 ಸರ್ಕಾರದಿಂದ ಅವರಿಗೆ ಸಬ್ಸಿಡಿ ಸಹ ಸಿಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಸರ್ಟಿಫಿಕೇಟ್ ಇರ್ಬೋದು, ಮತ್ತು ಚೈನಾ ವೀಸಾ ಆ್ಯಂಡ್ ಪರ್ಮಿಟ್ ಸಹ ಇದ್ರದ್ದು ನಾವು ಕೊಟ್ಟಿರ್ತೀವಿ. ಅದನ್ನು ಅವರು ಸಬ್ಮಿಟ್ ಮಾಡಿ ಸಹ ಅದನ್ನು ತಗೋಬೋದು. ಕಳೆದ ವರ್ಷ ನಮ್ಮದು 2020ಯಿಂದ ಇಲ್ಲಿವರೆಗೂ ಸ್ಟಾಪ್ ಆಗಿತ್ತು ಕೈಲಾಸ ಮಾನಸ ಸರೋವರ ಯಾತ್ರೆ. ಆದರೆ ಈ ಯಾತ್ರೆಯನ್ನು ಕೋವಿಡ್ ನಂತರ ಈ ಲಾಸ್ಟ್ 2025ನಲ್ಲಿ ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದಾಗ ಲಾಸ್ಟಲ್ಲಿ ನಮ್ಮದು ಸಹ ಒಂದು ಗ್ರೂಪ್ ಹೋಯಿತು, 40 ಜನದ ಗ್ರೂಪು. ಅವರು ಬಹಳಷ್ಟು ಕಡೆಯಿಂದ, ಅಂದರೆ ನಮ್ಮ ಕರ್ನಾಟಕದ ನಾನಾ ಭಾಗದಿಂದ ಪ್ರವಾಸಿಗರು ಪ್ರಯಾಣ ಬೆಳೆಸಿದ್ರು. ತುಂಬ ಚೆನ್ನಾಗಿತ್ತು ಅವ್ರಿಗೆ, ಎಲ್ಲ ರೀತಿಯ ಸವಲತ್ತುಗಳು ಅವರಿಗೆ ದೊರಕಿತು. ಈಗ ಅವರು ಸಹ ಲಾಸ್ಟ್ ಇಯರಲ್ಲಿ ಸರ್ಕಾರದಿಂದ ಅವರು ಏನು ಕಾಲ್ಫಾರ್ಮ್ ಮಾಡಿದರು ಸಬ್ಸಿಡಿ ತಗೊಳ್ಳಿಕ್ಕೆ, ಅದು ಸಹ ಅಪ್ಲೈ ಮಾಡಿದ್ದಾರೆ. ಹಾಗೆ ನಾವು ಏನು ಲಕ್ನೋವಿಂದ ನೇಪಾಳ್ಗಂಜಿಗೆ ನಾವು ಹೋಗಬೇಕಾದ್ರೆ ಲಕ್ನೋ ನೀವು ಇಲ್ಲಿ ಏರ್ಪೋರ್ಟ್ ಇಳಿದ ತಕ್ಷಣ ನಮ್ಮ ಕೋರ್ಡಿನೇಟರ್ ಅಥವಾ ನಮ್ಮ ಕಡೆಯಿಂದ ಅಲ್ಲಿ ಬರ್ತಾರೆ. ಅಲ್ಲಿಂದ ಪಿಕಪ್ ಮಾಡಿ ನಿಮಗೆ ನೇಪಾಳ್ಗಂಜ್ವರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ನಿಮಗೆ ಫ್ಲೈಟು, ಅಲ್ಲೇ ನಮ್ಮಲ್ಲೂ 3 ಕಡೆ ನಮ್ಮ ಟೂರ್ ಮ್ಯಾನೇಜರ್ ಇರ್ತಾರೆ. ಸೊ ನಿಮಗೆ ಚೀನಾ ಬಾರ್ಡ್ರ್ ಕ್ರಾಸ್ ಆದ ನಂತರ ಅಲ್ಲಿಂದ ಫುಲ್ಲು ನಿಮ್ಮ ಪರಿಕ್ರಮ ಮುಗಿಸಿ, ಪೂರ್ತಿ ಯಾತ್ರೆ ಮುಗಿಸಿ ವಾಪಸ್ಸು ನಿಮಗೆ ಇಲ್ಸಾಗೆ ಹೆಲಿಕಾಪ್ಟರ್ ಹತ್ತುವವರೆಗೆ ಇಂಗ್ಲೀಷ್ ಮತ್ತು ಹಿಂದಿ ಬಲ್ಲಂತಹ ಅಲ್ಲಿನ ಸ್ಥಳೀಯ ಗೈಡ್ಗಳು, ಯಾಕೆಂದರೆ ಆ ಹವಾಮಾನಕ್ಕೆ ಹೊಂದ್ಕೊಂಡು ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿದಿರುವಂತಹ ಗೈಡನ್ನೇ ನಾವು ಟೂರ್ ಮ್ಯಾನೇಜರ್ನಾಗಿ ನಾವು ನೇಮಿಸಿರ್ತೀವಿ. ಅವರು ಈ ಪೂರ್ಣ ಪ್ರಮಾಣದ ಟೂರ್ ಪ್ರವಾಸದಲ್ಲಿ ಅವರು ನೋಡ್ಕೊಳ್ತಾರೆ. ಕೈಲಾಸ ಮಾನಸ ಸರೋವರ ಯಾತ್ರೆನ ಯಾರ್ಯಾರು ಆಸಕ್ತರಿದ್ದಾರೆ ಅವರು ನೀವು ಈ ಪ್ರವಾಸವನ್ನು ಕೈಗೊಳ್ಳಬೇಕು ಅನ್ನೋರು ನೇರವಾಗಿ ನಮ್ಮ ವೆಬ್ಸೈಟ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನಮ್ಮ 70222 59008 ನಂಬರ್ಗೆ ಕರೆ ಮಾಡ್ಬೋದು.